ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಎಲ್ಲರೂರಲ್ಲೂ ಸಹ ಜಾತ್ರೆ ಆಗಿರ್ಬೋದು, ಊರಬ್ಬ ಮಾಡೋದಂತೂ ಸರ್ವೇ ಸಾಮಾನ್ಯ. ಹಾಗಾಗಿ ನಮ್ಮೂರಲ್ಲೂ ಸಹ ಇವತ್ತು 2 ದಿನ ಊರಬ್ಬ ಮಾಡ್ತಿದ್ದಾರೆ. ನಮ್ಮೂರು ಬಂದ್ಬಿಟ್ಟು ಮಾಗಡಿ ತಾಲೂಕಲ್ಲಿರೋ ಬೈರನಹಳ್ಳಿ ಗ್ರಾಮ. ನಮ್ಮದೊಂದು ಪುಟ್ಟ ಗ್ರಾಮ. ಅದರಲ್ಲಿ ಸಿಂಪಲಾಗಿ ಜಾಸ್ತಿ ವಿಜೃಂಭಣೆ ಇಲ್ಲದೆ 2 ದಿನ ಕೊಂಡ ಮಾಡ್ತಾರೆ. ಫಸ್ಟ್ ದಿನ ಬಂದ್ಬಿಟ್ಟು ಕೊಂಡ ಎಲ್ಲ ಹಸಿ ಸೌದೆ ಹಸು ಮೇಲೆ ಟ್ಯಾಕ್ಟ್ರ್ ಮೇಲೆಲ್ಲ ತಂದು ಹಚ್ಚಿ ಬೆಳಗ್ಗೆ ಬಂದ್ಬಿಟ್ಟು ನಮ್ಮ ಕರ್ನಾಟಕ ನೃತ್ಯ ವೀರ್ಗಾಸೆ ಟಮಟೆ ಮತ್ತು ಈ ಸತಿ ಕೇರಳದವ್ರನ್ನೆಲ್ಲ ಕರೆಸಿ ಬೆಳಗ್ಗೆ ಕೊಂಡ 7 ಗಂಟೆ 6 ಗಂಟೆ ಅಷ್ಟರಲ್ಲೆಲ್ಲ ಮುಗ್ದೋಗುತ್ತೆ ನಮ್ಮದು ಬಂದ್ಬಿಟ್ಟು. ದೇವ್ರನ್ನ ಹೊತ್ಕೊಂಡು ಇಡೀ ಊರನ್ನೆಲ್ಲ ಮೆರ್ಕೊಂಡು ಬಂದು ಆಮೇಲೆ ಊರಿನ ಹೆಣ್ಮಕ್ಳು ಮತ್ತು ಆಂಟಿದಿರೆಲ್ಲ ಸೇರಿಕೊಂಡು ಮನೆ ಮನೆಗೊಂದು ಆರತಿ ಮಾಡ್ತಾರೆ ನಮ್ಮೂರು ಬಸವಣ್ಣಂಗೆ ಮತ್ತು ಆಂಜನೇಯಂಗೆ. ಆಮೇಲೆ ಎಲ್ಲರೂ ದೇವ್ರನ್ನ ಹೊತ್ಕೊಂಡು ಫಸ್ಟು ಕೊಂಡದ ಮೇಲೆ ಹೋಗ್ತಾರೆ. ಆಮೇಲೆ ಯಾರ್ಯಾರು ಹೋಗಬೇಕು ಅನ್ಸುತ್ತೋ ಅವರೆಲ್ಲ ಹೋಗ್ತಾರೆ. ಈ ಸತಿ ಬಂದು ನಮ್ಮೂರಿನ ದೇವರು ಗ್ರಾಮ ದೇವತೆ ಲಕ್ಷ್ಮೀದು 48 ದಿನದ್ದು ಪ್ರತಿಷ್ಠಾಪನೆ ಇತ್ತು. 3 ದಿನದ್ದು ಒಳ್ಳೆ ಜಾತ್ರೆ ಇನ್ನೂ ಚೆನ್ನಾಗಿ ವೈಬ್ಸ್ ಇತ್ತು. ಈ ವಿಡಿಯೋ ಎಲ್ಲ ಮರ್ಜ್ ಮಾಡಿ ಹಾಕಿದ್ದೀನಿ ನೋಡಿ, ಸ್ಕಿಪ್ ಮಾಡಿ.
ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಿದ್ದೀರಾ Exploring dreams kannada. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಟೈಟಲ್ಲು ತಮ್ಮನೇಲಿ ನೋಡಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಸೊ ನಮ್ಮೂರಲ್ಲಿ ಇವತ್ತು ಕೊಂಡ, ಸೊ ಜಾತ್ರೆ ಅಂತಾರಲ್ಲ, ಸೊ ಆ ಥರ ನಮ್ಮೂರಲ್ಲಿ ಯಾವುದೇ ನಾನ್ ವೆಜ್ ಆ ಥರ ಏನೂ ಮಾಡಲ್ಲ. ಸೊ ಹಂಗಾಗಿ ಜಾಸ್ತಿ ಗ್ರ್ಯಾಂಡಾಗಿರಲ್ಲ. ಬಸವಣ್ಣನ ಕೊಂಡ ಇರೋದ್ರಿಂದ ಸಿಂಪಲ್ಲಾಗಿರುತ್ತೆ. ಇವತ್ತು ಡೇ ಒನ್ನು, ಇವತ್ತು ನೈಟು ಕೊಂಡಕ್ಕೆ ಸೌದೆ ತಂದು ಹಚ್ತಾರೆ. ನಾಳೆ ಬಂದ್ಬಿಟ್ಟು ಕೊಂಡ ತುಳಿಯೋದು. ಸೊ ಹೇಗಿರುತ್ತೆ ಏನು ಕತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಂಪಲಾಗಿ ಚೆನ್ನಾಗಿ ಮಾಡ್ತಾರೆ. ಸೊ ಈ ಸತಿ ಸ್ವಲ್ಪ ಕಡಿಮೆ ಗ್ರ್ಯಾಂಡಾಗಿಲ್ಲ, ಯಾಕೆಂದರೆ ಸಿಂಪಲ್ ವರಮಹಾಲಕ್ಷ್ಮಿ ಎಲ್ಲ ಮಾಡಿದ್ರಲ್ಲ, ಸೊ ಹಂಗಾಗಿ ಸಿಂಪಲಾಗಿ ಮಾಡ್ತಿದ್ದಾರೆ. ಹೋದ ಸತಿ ಸ್ವಲ್ಪ ಪಟಾಕಿ ಎಲ್ಲ ಮಾಡಿದರು, ಈ ಸತಿ ಪಟಾಕಿ ಗಿಟಾಕಿ ಏನೂ ಇಲ್ಲ, ಸಿಂಪಲಾಗಿ ಮಾಡ್ತಿದ್ದಾರೆ.
ಎಲ್ಲ ಊರಲ್ಲೂ ಕೊಂಡ ಅಂದರೆ ನೈಟೇ ಸೌದೆ ಎತ್ಬಿಟ್ಟು ಬೆಳಗ್ಗೆ ದೇವ್ರು ಹೋಗೋದು ಮತ್ತು ಕೊಂಡ ತುಳಿಯೋರು ಕೊಂಡ ತುಳಿಯೋದು. ಹಾಗೆ ನಮ್ಮೂರಲ್ಲೂ ಸಹ ಸಂಜೆ ಶುರು ಆಗ್ತಾ ಇದೆ. ಈಗ ಸೌದೆ ಎಲ್ಲ ಎತ್ಕೊಂಡು ದೇವ್ರನ್ನ ಮೆರೆಸ್ಕೊಂಡು ಊರ ಬಾಗಿಲಿಂದ ಬರ್ತಿದ್ದಾರೆ. ಈ ಸತಿ ಜಾಸ್ತಿ ಪಟಾಕಿ ಎಲ್ಲ ಹೊಡಿಲ್ಲರೆ. ಕೇರಳ ಸ್ಟೈಲ್ ಟಮಟೆ ಅವ್ರನ್ನ ಬೇರೆ ಎಕ್ಸ್ಟ್ರಾ ಸತಿ ಎಕ್ಸ್ಟ್ರಾ ಕರೆಸಿದ್ರು.
ನಮ್ಮೂರು ಬಂದ್ಬಿಟ್ಟು ಲಿಂಗಾಯತರು ಊರಾಗಿತ್ತು. ಸೊ ಈಗ ಎಲ್ಲ ನಾವೆಲ್ಲ ಸೇರ್ಕೊಂಡಿದ್ದೀವಿ ಅಷ್ಟೇ. ಈಗ ಒಂದು 200, 250, 300 ವರ್ಷದಿಂದ ಈಚೆಗೆ ನಾವೆಲ್ಲ ಸೇರ್ಕೊಂಡಿರೋದು. ಲಿಂಗಾಯತರು ಊರಾಗಿರೋದ್ರಿಂದ ಬಸವಣ್ಣ ಇದ್ದೇ ಇರುತ್ತೆ. ಸೊ ಆ ದೇವ್ರಿಗೇ ಆರತಿ ಮಾಡೋದು ಮತ್ತು ಕೊಂಡ ಮಾಡೋದು ಎಲ್ಲ. ಸೊ ಲಿಂಗಾಯತರವರೇ ಎಲ್ಲ ಎತ್ಕೊಂಡು ಮೆರೆಯೋ ದೇವ್ರನ್ನ ಎತ್ಕೊಂಡು ಊರೆಲ್ಲ ಪ್ರದಕ್ಷಿಣೆ ಸುತ್ತು ಹಾಕ್ಕೊಂಡು ಬಂದು ಈಗ ಕೊಂಡನ ಹತ್ತಕ್ಕೆ ಸೌದೆ ಎಲ್ಲ ಎತ್ಕೊಂಡು ಬರ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಸೌದೆನ ಹಸು ಕೈಲಿ ಹೊಡ್ಸ್ಕೊಂಬರ್ತಿದ್ರು. ಈಗ ಶಾಸ್ತ್ರಕ್ಕೆ ಮಾತ್ರ ಒಂದೋ ಇಲ್ಲ ಎರಡು ಗಾಡೀಲಿ ಸ್ವಲ್ಪ ಸ್ವಲ್ಪ ಸೌದೆ ಹಾಕ್ಕೊಂಡು ಹೊತ್ಕೊಂಡ್ಬರುತ್ತೆ. ಇದೇ ನಮ್ಮೂರಿನ ಆಂಜನೇಯ ಆಗಿರ್ಬೋದು, ಮತ್ತು ಇದೆ ಚಿಕ್ಕದು ಗುಡಿ ಬಸವಣ್ಣಂತೂ. ಈ ದೇವ್ರಿಗೇನೆ ಇಡೀ ಊರಲ್ಲಿ ಕೊಂಡ ಮಾಡೋದು ಮತ್ತು ಊರಬ್ಬ ಅಂತ ಮಾಡೋದೇ ಈ ಊರ್ದು. ನಮ್ಮೂರು ಬಂದ್ಬಿಟ್ಟು ಬಸವಣ್ಣನ ಕೊಂಡ ಆಗಿರೋದ್ರಿಂದ ಯಾವುದೇ ರೀತಿ ನಾನ್ ವೆಜ್ ಎಲ್ಲ ಮಾಡಲ್ಲ. ನಮ್ಮ ಸುತ್ತಮುತ್ತಿನ ಊರಲ್ಲೂ ಎಲ್ಲ ಒಂದೇ ಟೈಮಲ್ಲೇ ಊರಬ್ಬ ಬರೋದು. ಸುತ್ತಮುತ್ತ ಊರಲ್ಲೆಲ್ಲ ನಾನ್ ವೆಜ್ ಹಬ್ಬ, ಎಲ್ಲ ಹೆಣ್ಣು ದೇವ್ರಿಗೆಲ್ಲ ಮರಿ ಕಡಿತಾರೆ. ನಮ್ಮೂರಲ್ಲಿ ಬಸವಣ್ಣನ ಕೊಂಡ ಆಗಿರೋದ್ರಿಂದ ವೆಜ್ ಆಗಿರುತ್ತೆ. ಸೊ ಈಗ ಸೌದೆ ಎಲ್ಲ ಎತ್ಕೊಂಡು ಬರ್ತಾರೆ ಒಂದು 9 ಗಂಟೆ 9:30 ಟೈಮಲ್ಲಿ. ಕೊಂಡ ಹಚ್ಚೋದು ಒಂದು 10 ಗಂಟೆ ಎಲ್ಲ ಊಟ ಗೀಟ ಎಲ್ಲ ಆದಮೇಲೆ ಕೊಂಡ ಹಚ್ಚಿ ಎಳ್ಳು ಹಾಕೋರೆಲ್ಲ ಹಾಕ್ತಾರೆ. ನಮಗೇನೇ ಕಷ್ಟ ಇದ್ದರೂ ಇಲ್ಲ ನಮ್ಗೆ ಅದು ಪರಿಹಾರ ಆಗಬೇಕು ಅನ್ನೋರೆಲ್ಲ ಸಹ ಹಾಕ್ತಾರೆ, ಮುಂದಿನ ಸತಿ ಬರೋ ಅಷ್ಟರಲ್ಲಿ ಆಗಲಿ ಅಂತ. ಸೊ ಕೊಂಡನ ಎಲ್ಲ 3 ಸತಿ ಪ್ರದಕ್ಷಿಣೆ ಹಾಕ್ಬಿಟ್ಟು ಹಸಿ ಸೌದೆನೇ ಹಾಕಿ ಬೆಳಗ್ಗೆ ಕೊಂಡ ತುಳಿಯೋದು. ಈ ಲಾಜಿಕ್ ಅಂತೂ ಗೊತ್ತಿಲ್ಲ ಹೆಂಗೆ. ನಾರ್ಮಲ್ ನಾವು ಸೌದೆ ಎಲ್ಲ ಹಚ್ಚಿದ್ರೆ ಹಚ್ಕೊಳ್ಳಲ್ಲ. ಈಗ ಹಸಿ ಸೌದೆನ ಕೊಂಡಕ್ಕೆ ಹಾಕಿ ದೇವ್ರ ಹೆಸರು ಹೇಳಿ ಹಚ್ಚಿದ್ರೆ ಅದು ಹೆಂಗೆ ಹತ್ಕೊಳ್ಳುತ್ತೆ ಅಂತ ಈ ಸತಿ ಯಾವಾಗಲೂ ಗೊತ್ತಿಲ್ಲ, ಅದು ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಅದು ದೇವ್ರ ಮಹಿಮೆ ಇರ್ಬೋದು. ಸೊ ಒಂದು 3 ಟ್ಯಾಕ್ಟ್ರು ಮರ ತರಿಸಿದ್ರು, ಮತ್ತು ಒಂದು ಸ್ವಲ್ಪ ಚಿಕ್ಕದು ಹಸುಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹಾಕ್ಸಿದ್ರು. ಮತ್ತು ಯಾರಾದರೂ ಸೌದೆ ಹಾಕ್ಬೋದು ಇಲ್ಲ ಬಿಡ್ಬೋದು. ಸೊ ನಮ್ಮನೆಯಿಂದ ನಮ್ಮ ತಾತ ತೀರೋದ್ರಿಂದ ಹಾಕಿರಲಿಲ್ಲ. ನಾರ್ಮಲಾಗೂ ಯಾವಾಗಲೂ ಹಾಕೋಕ್ಕೋಗಲ್ಲ. ಅಲ್ಲಿ ಹಾಕ್ಬೇಕಾದ್ರೆ ಟ್ಯಾಕ್ಟ್ರಿಂದ ತೆಗ್ದು ಸೌದೆಗೆ ಹಾಕಿರೋದಂತೂ ನಾರ್ಮಲ್ಲು. ಬಟ್ ಈ ಸತಿ ಏನಾಗಿಲ್ಲ. ನೀನು ಕೊಂಡ ಹಚ್ಚೋ ಟೈಮಲ್ಲಿ ಬಂದ್ಬಿಟ್ಟು ಕರೆಂಟ್ ಬೇರೆ ಹೋಗ್ಬಿಡ್ತು. ಫುಲ್ ಒಂಥರ ಚೆನ್ನಾಗಿತ್ತು. ಕೊಂಡ ಹಚ್ಬೇಕಾದ್ರೆ ಲೈಟಿಂಗ್ ಕೊಂಡ ಹತ್ಕೊಂಡು ಉರಿಯೋದು ಫುಲ್ಲು ಅದೇ ರೆಡ್ಡಿಶಾಗಿ ಕಾಣಿಸ್ತಿತ್ತು. ಸೊ ಈಗ ಪೂಜೆ ಎಲ್ಲ ಮಾಡಿಸ್ತಿದ್ದಾರೆ. ಅವ್ರು ಯಾರು ಮಾಡ್ತಿದ್ದಾರೆ ಅನ್ನೋದು ಹೆಸರು ಗೊತ್ತಿಲ್ಲ. ಬಟ್ ಅದನ್ನ ಬೆಂಕಿ ಹಚ್ಚೋಕ್ಕೆ ಅಂತಲೇ ಒಬ್ಬರು ಇರ್ತಾರೆ, ಅದು ಯಾವ ಜಾತಿ ಅನ್ನೋದು ಗೊತ್ತಿಲ್ಲ. ಸೊ ಅವ್ರ ಕೈಲೇ ಹಚ್ಚೋದು. ದೇವಸ್ಥಾನ ಪೂಜಾರು ಇಡೀ ಕೊಂಡಕ್ಕೆಲ್ಲ ಪ್ರದಕ್ಷಿಣೆ ಹಾಕ್ಬಿಟ್ಟು ಕೊಂಡಕ್ಕೆಲ್ಲ ಪೂಜೆ ಮಾಡಿದ್ಮೇಲೆ ಈ ಥರ ಹಚ್ಚೋಕ್ಕೆ ಅಂತಲೇ ಪರಂಪರೆಯಿಂದ ಬಂದಿರುತ್ತೆ. ಸೊ ಅವರೇ ಪೂಜೆ ಮಾಡಿಬಿಟ್ಟು ಹಚ್ಚೋದು.
ಕೊಂಡ ಎಲ್ಲ ಹಚ್ಚಿದ್ಮೇಲೆ ಇಡೀ ಊರಿಗೆ ಊಟ ಎಲ್ಲ ಮಾಡಿಸಿರ್ತಾರೆ. ಊರವರೆಲ್ಲ ಸೇರಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಾಳೆ ಹೇಗಿರುತ್ತೆ ಅಂತ ನೋಡೋಣಂತೆ. ಸೊ ಈಗ ಬೆಳಗ್ಗೆನೆ ಎದ್ಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಗ್ಗೆ ಅಂದರೆ ಒಂದು 5 ಗಂಟೆಗೆ ಎದ್ದೊಳ್ಬೇಕಿತ್ತು. ನಾವು ಚೆನ್ನಾಗಿ ನಿದ್ದೆ ಹೊಡ್ಕೊಂಡು ಒಂದು 5:30ಗೆ ಎದ್ಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಈಗ ದೇವರು ಹಿಂದೆಗಡೆಯಿಂದ ಬರ್ತಿರುತ್ತೆ ನಮ್ಮ ಹೊಲದ ಕಡೆಯಿಂದ. ಸೊ ಆ ಕಡೆಯಿಂದ ಬರ್ತಾಯಿದ್ವಿ. ಫುಲ್ಲು ಫಾಗ್ ಎಲ್ಲ ಇತ್ತು, ನೋಡೋಕೆ ಒಳ್ಳೆ ಸಖತ್ತಾಗಿ ಕಾಣಿಸ್ತಿತ್ತು. ಒಂಥರ ಸ್ವರ್ಗದಿಂದಲೇ ಧರೆಗೆ ಇಳಿದ್ಬಿಟ್ಟೈತೇನೋ ಅಂದ್ಬಿಟ್ಟು ನೋಡೋಕೆ ಚೆನ್ನಾಗಿ ಕಾಣ್ತಿತ್ತು. ಬೆಳಗ್ಗೆನೆ ಎದ್ಬಿಟ್ಟು ಬೇರೆ ಬಂದಿದ್ದು. ಈ ಥರ ಹಳ್ಳಿ ನೇಚರಲ್ಲೆಲ್ಲ ನೋಡಿ ಎಷ್ಟೊಂದು ದಿನ ಆಗಿತ್ತು. ದೇವ್ರನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ರು. ಈ ಸತಿ ಪ್ರತಿ ಸತಿನೂ ವೀರ್ಗಾಸೆ ಅವ್ರನ್ನ ಕರೆಸ್ತಾರೆ. ಹಂಗೆ ಅವ್ರು ವೀರ್ಗಾಸೆ ಅವ್ರನ್ನ ನೃತ್ಯ ಆಡ್ತಾಯಿದ್ರು ಟಮಟೆಗಳ ಸದ್ದು ಜೊತೆಗೆ. ನೀವು ನೋಡಿ ಹೇಗಿತ್ತು ಅಂತ. ನಿಮ್ಗೆ ಅವಾಗಲೇ ಹೇಳ್ದಂಗೆ ಬೆಳಗ್ಗೆನೆ ಆರತಿ ಗಿರ್ತಿ ಎಲ್ಲ ಮನೆಯಿಂದ ಹೊತ್ಕೊಂಡು ಬಂದು ಕೊಂಡದ 3 ಸುತ್ತ ಹಾಕ್ತಾರೆ. ಸೊ ನಮ್ಮ ಮನೇಲಿ ಈ ಸತಿ ನಮ್ಮ ತಾತ ತೀರೋಗಿರೋ ಕಾರಣದಿಂದ ಸೊ ನಾವು ಈ ಸತಿ ಆರತಿ ಎಲ್ಲ ಏನು ಮಾಡೋಂಗಿರ್ಲಿಲ್ಲ. ಆರತಿ ಎಲ್ಲ ಮಾಡೋಂಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಬಂದಿರೋದೇನೋ ವ್ಲಾಗು ಗೊತ್ತಿಲ್ಲ. ಸೊ ಎಲ್ಲ 3 ಸುತ್ತು ಬಂದಮೇಲೆ ಕೊಂಡ ಎಲ್ಲ ತುಳಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆರತಿ ಬೆಳೆಸ್ಕೊಂಡು ಬಂದರೆ ಸೊ ಈ ನಮ್ಮ ಕೊಂಡದ ಪೂಜೆ ಎಲ್ಲ ಮುಗ್ದೋಗುತ್ತೆ. ಹೇಗಿದೆ ಅಂತ ನೀವು ನೋಡಿ ಹಂಗೆ.
ದೇವರೆಲ್ಲ ಕೊಂಡದ್ಮೇಲೆ ಹೋದ್ಮೇಲೆ ಹೋಗೋರೆಲ್ಲ ಕೊಂಡದ್ಮೇಲೆ ನಡ್ಕೊಂಡು ಹೋಗ್ತಾರೆ. ಆಮೇಲೆ ದೇವಸ್ಥಾನದ ಮುಂದೆ ಬಂದ್ಬಿಟ್ಟು ಪ್ರತಿಯೊಂದು ಆಂಜನೇಯಂಗಾಗಿರ್ಬೋದು, ಬಸವಣ್ಣಂಗಾಗಿರ್ಬೋದು ಆರತಿ ಬೆಳೆಸ್ಕೋತಾರೆ. ಇದು ಬಂದ್ಬಿಟ್ಟು ಡೇ 3, 48 ದಿನದ್ದು ಪೂಜೆ ಇರುತ್ತೆ. ಪ್ರತಿಷ್ಠಾಪನೆ ಆಗಿ 40 ದಿನ, 48 ದಿನ ಆದಮೇಲೆ ಪೂಜೆ ಮಾಡ್ತಿರ್ತಾರೆ. ಪ್ರತಿಷ್ಠಾಪನೆದು ವ್ಲಾಗ್ ಬೇಕು ಅಂದರೆ ನನ್ನ ಚಾನಲಲ್ಲಿದೆ. 2-3 ದಿನ ದೊಡ್ಡದು ಗ್ರ್ಯಾಂಡಾಗಿ ಮಾಡಿದರು. ಸೊ ಇದು ಬಂದ್ಬಿಟ್ಟು 48 ದಿನದ್ದು ಫುಲ್ ಪೂಜೆ ಮಾಡ್ತಿದ್ದಾರೆ. 48 ದಿನವೂ ಒಬ್ಬೊಬ್ಬರು ಮಾಡಿಸಿದ್ರು, ಹಾಗೆ ನಾವು ಮಾಡಿಸಿದ್ವಿ. ಅದ್ರದ್ದು ವೀಡಿಯೋ ಇದೆ. ಸೊ ಇವತ್ತೂ 101 ಕಳಸನೋ ಎಷ್ಟೋ ಕಳಸ ಹೊತ್ಕೊಂಡಿದ್ರು. ಕಳಸ ಹೊತ್ಕೊಂಡಾಗ ದೇವರೆಲ್ಲ ಬಂದಿತ್ತು. ಮತ್ತು ಪ್ರತಿಯೊಂದು ಹೋಮ ಗೀಮ ಎಲ್ಲ ಮಾಡಿಬಿಟ್ಟು ನೀಟಾಗಿ ಮಾಡ್ತಿದ್ರು. ಈ ದೇವಸ್ಥಾನ ಬಂದ್ಬಿಟ್ಟು ಹಳೆ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ, 13 ವರ್ಷದಿಂದ ದೇವಸ್ಥಾನ ಕಟ್ಟಬೇಕು ಅಂತ ಹೊಡೆದಾಕ್ಬಿಟ್ಟು ಕಟ್ಟಿರಲಿಲ್ಲ. ಸೊ ಈ ವರ್ಷ ಕಟ್ಟಿ ಪೂಜೆ ಎಲ್ಲ ಮಾಡಿಸಿದ್ರು. ಇದು 48 ದಿನದ ಲಾಸ್ಟ್ ಪೂಜೆ ಎಲ್ಲ ಮಾಡಿಸ್ತಿದ್ದಾರೆ. ಸೊ ಕಳಸ ಎಲ್ಲ ಎತ್ಕೊಂಡು ಆಂಜನೇಯನ ದೇವಸ್ಥಾನಕ್ಕೆಲ್ಲ ಪ್ರದಕ್ಷಿಣೆ ಹಾಕಬೇಕು ಅಂದ್ಬಿಟ್ಟು ಹಾಕ್ತಾಯಿದ್ರು. ಸೊ ಫುಲ್ಲು ನೀಟಾಗಿ ಅಚ್ಚುಕಟ್ಟಾಗೆಲ್ಲ ಮಾಡ್ತಾಯಿದ್ರು. ಊರಿನ ಹೆಂಗಸರು ಹುಡುಗಿರು ಎಲ್ಲ ಸೇರಿಕೊಂಡು ಕಳಸ ಎಲ್ಲ ಹೊತ್ಕೊಂಡು ಈಗ ಹೋಗ್ತಾಯಿದ್ರು. ಇದ್ರಲ್ಲೊಂದು 3-4 ಜನಕ್ಕೆ ದೇವ್ರು ಬೇರೆ ಬಂದಿತ್ತು. ಹೋದ ಸತಿ ದೇವ್ರು ಬಂದಾಗ ನಾನು ಬೇರೆ ಹಿಡ್ಕೊಂಬಿಟ್ಟಿದ್ದೆ. ಸೊ ಈ ಸತಿನೂ ಎಲ್ಲ ದೇವರೆಲ್ಲ ಬಂದಿತ್ತು. ನೋಡೋಕ್ಕೆ ಚೆನ್ನಾಗಿರುತ್ತೆ ಈ ಥರ. ನಮ್ಮೂರಲ್ಲಿ ಹೆಣ್ಣು ದೇವರು ಇರಲಿಲ್ಲ ನಾವು ಚಿಕ್ಕ ಹುಡುಗರಿಂದ ನೋಡಿದಾಗ. ಈಗ ನೋಡ್ತಿರೋದಕ್ಕೆ ಒಂಥರ ಖುಷಿ ಇರುತ್ತೆ. ಸೊ ಜಾತ್ರೆ ಎಲ್ಲ 2 ದಿನ ಮುಗೀತು, ಇದು 3ನೇ ದಿನ ಇತ್ತು. ಎಲ್ಲ ಒಟ್ಟಿಗೆ ಕಂಟಿನ್ಯೂಸ್ ಆಗಿ ಬಿದ್ದಿತ್ತು. ಒಂಥರ ಚೆನ್ನಾಗಿತ್ತು ಊರಿಗೆ ಹೋಗಿದ್ದು ಈ ಸತಿ. ನೋಡೋಣ ಮುಂದಿನ ಸತಿ ಎಲ್ಲ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಹೋದ ಸತಿನೂ ಎಲ್ಲ ಚೆನ್ನಾಗಿತ್ತು. ಈ ಸತಿ ಎಲ್ಲ ಪಟಾಕಿ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತಷ್ಟೇ. ಸೊ ಈಗೆಲ್ಲ 48 ಕಳಸ ಊರ್ದ ಹತ್ರ ಎಲ್ಲ ದೇವಸ್ಥಾನ ಎಲ್ಲ ಸುತ್ತಬಿಟ್ಟು, ಲಕ್ಷ್ಮೀ ದೇವಸ್ಥಾನದೆಲ್ಲ ಸುತ್ತಬಿಟ್ಟು ಅಭಿಷೇಕ ಎಲ್ಲ ಮಾಡಿಸಿದ್ರು ಮೇಲ್ಗಡೆ ಕಳಸಕ್ಕೆ. ದೇವ್ರಿಗೆಲ್ಲ ಅಲಂಕಾರ ಎಲ್ಲ ಗ್ರ್ಯಾಂಡಾಗಿ ಮಾಡಿಸ್ತಿದ್ರು. ಮತ್ತು ಈಗ ದೇವ್ರ ಪ್ರದಕ್ಷಿಣೆ, ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ದೇವ್ರು ಬರೋಕ್ಕೆ ಶುರು ಆಯಿತು. ಸೊ ಹೋದ ಸತಿನೂ ಇವ್ರಿಗೆ ದೇವ್ರು ಬಂದಿತ್ತು, ಮತ್ತು ಇನ್ನೊಬ್ರಿಗೂ ಈ ಸತಿ ಅವ್ರಿಗೇನೋ ದೇವ್ರು ಬಂದಿತ್ತು. ಕಳಸ ಹೊತ್ಕೊಂಡು ಫುಲ್ಲು ಹೋದ ಸತಿ ಫುಲ್ಲು ರಾಂಗ್ ಹೋಗಿತ್ತು, ಈ ಸತಿ ಸ್ವಲ್ಪ ಹೊತ್ತಿಗೆ ಕಳಸ ಬಿಡಿಸ್ಬಿಟ್ರು. ಮತ್ತು ಈ ಸತಿ ಮೇಯ್ನ್ ಕಳಸ ಹೊತ್ತಿದ್ದವ್ರಿಗೆ ಹೋದ ಸತಿ ಏನು ಬಂದಿರಲಿಲ್ಲ, ಈ ಸತಿ ಅವ್ರಿಗೇನೆ ಮೇಯ್ನ್ ಕಳಸ ಹೊತ್ಕೊಂಡು ಬರ್ಬೇಕಾದ್ರೆ ಒಳಗೆ ಬರ್ಬೇಕಾದ್ರೆ ಏನು ಕೇಳುತ್ತಾ ಅಂತ ಕೇಳಿ ನೋಡಿದ್ಕೆ ಅರ್ಶಿನ ಕುಂಕುಮ ಇಕ್ರಿ ಅಂತ ಕೇಳ್ತು. ಅರ್ಶಿನ ಕುಂಕುಮ ಇಕ್ತಿದ್ದಂಗೆ ಮುಖದಲ್ಲಿ ಯಾವ ರೀತಿ ನಗು ಬರುತ್ತೆ ಅಂತ ನೋಡಿ.
ಆಗ ನಗು ನೋಡ್ಬಿಟ್ಟೆ ಭಯನೂ ಆಗೋಯ್ತು ಒಂದು ಸೆಕೆಂಡು. ಆಮೇಲೆ ದೇವರು ನಿಂದಿರ್ಸಿ ನೋಡಿದ್ರೆ ಸಖತ್ ಒಂಥರ ಆ ವಾಂಟಿಗೆ ಒಂಥರ ಬೇರೆ ಥರ ಅನಿಸ್ತಿತ್ತು. ದೇವ್ರು ಬಂದಿತ್ತು, ಮಿಕ್ದವರೆಲ್ಲ ತುಳಾಡ್ತಿದ್ರು. ಆ ಕಳಸ ಏರ್ಸ್ಕೊಂಡು ಬಿಟ್ಟಿದ ತಕ್ಷಣ ಹೆಂಗೆ ಮೈಯಿಂದ ದೇವ್ರು ಬಿಡುತ್ತೆ ಅನ್ನೋದು ಎಲ್ಲ ನೋಡಿಬಿಟ್ಟೆ. ಹೋದ ಸತಿ ಎಲ್ಲ ಬರೋದು ನೋಡಿದ್ದೆ ಅಷ್ಟೇ. ಈ ಸತಿ ದೇವಸ್ಥಾನ ಒಳಗೆ ಸೇರ್ಕೊಂಡು ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಒಂದು ಸೆಕೆಂಡ್ ವೀಡಿಯೋ ಮಾಡ್ಬೇಕಾದ್ರೆ ಕೈಯೆಲ್ಲ ಶೇಕ್ ಆಗ್ತಿತ್ತು. ಸೊ ಆಮೇಲೆ ಇನ್ನೊಂದು ಲಾಸ್ಟಲ್ಲಿ ಕಳಸ ಬಂತು. ಈ ವಾಂಟಿಗಂತೂ ಹೋದ ಸತಿ ಫುಲ್ ಸ್ಟ್ರಾಂಗ್ ಆಗೋಗಿತ್ತು. ನಾನು ನಮ್ಮನೆಯವ್ರಿಗೆ ಯಾರಿಗಾರು ಬರುತ್ತಾ ಅಂತ ನೋಡ್ತಿದ್ದೆ. ನೋಡಿದ್ರು ಹೋದ ಸತಿ ಯಾರ್ಯಾರಿಗೆ ಬಂದಿತ್ತು ಅವ್ರಿಗೆ ಬಂದ್ಬಿಟ್ಟಿತ್ತು. ನಮ್ಮಮ್ಮ ಬೇರೆ ಹಿಂದೆ ಬಂದಿತ್ತು, ಹಿಡ್ಕೊಂಡಿದ್ರು, ಹಿಡ್ಕೊಂಬಿಟ್ಟಿದ್ರು. ನನಗಂತೂ ನಾನು ಇಟ್ಕೊಂಡಾಗಂತೂ ಈ ವಾಂಟಿಗೆ ಇಟ್ಕೊಂಡಿದ್ದಾಗ ಹೋದ ಸತಿ ಕೈ ಬೇರೆ ಜುಮ್ ಅಂದ್ಬಿಟ್ಟಿತ್ತು, ಬಿಟ್ಬಿಟ್ಟಿದ್ದೆ. ಎಲ್ಲಿ ನಮಗೆ ಬಂದ್ಬಿಡುತ್ತೋ ಅಂತ. ಬಂದರೆ ಏನೂ ಆಗಲ್ಲ, ಬಟ್ ಏನೋ ಒಂಥರ ಭಯ ಅನ್ಸುತ್ತಲ್ಲ. ದೇವ್ರನ್ನಂತೂ ಸಖತ್ತಾಗಿ ಡೆಕೋರೇಟ್ ಮಾಡಿದರು, ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು. ಈ ಥರ ಫ್ಲವರ್ ಡೆಕೋರೇಷನು, ಈ ಥರ ದೇವಿ ಒಂದು ಹೆಣ್ಣು ದೇವ್ರಿಗೆ ಡೆಕೋರೇಷನ್ ಮಾಡಿದ್ದೆಲ್ಲ ನೋಡಿದ್ದು ನಮ್ಮೂರಲ್ಲಿ ಇದೇ ಫಸ್ಟ್ ಟೈಮು. ಬೇರೆ ಊರಲ್ಲೆಲ್ಲ ನೋಡಿದ್ವಿ, ಮಾತ್ರ ಸಖತ್ತಾಗಿತ್ತು. 3 ದಿನ ಅಂತೂ ಅದು ಹೆಂಗೆ ಹೋಯ್ತು ಅನ್ನೋದು ಗೊತ್ತಿಲ್ಲ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಬರ್ತಿದೆ, ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋಸ್ ಎಲ್ಲ ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ ಅಷ್ಟೇ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಎಲ್ಲ ನಾಗ ನುಡಿಗೆ.